ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ priyank kharge ಅವರು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅನ್ನೋ ಆರೋಪ ರಾಹುಲ್ ಗಾಂಧಿ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವ priyank kharge ಅವರು ದಾಖಲೆ ಬಿಡುಗಡೆ ಮಾಡಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಅವರು ಯಾವ ರೀತಿಯಾಗಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ರು, ಅದೇ ರೀತಿ priyank kharge ಅವರು ಕೂಡ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಡಿಜಿಟಲ್ ಡಿಸ್ಪ್ಲೇಗಳನ್ನು ಬಳಕೆ ಮಾಡಿಕೊಂಡು ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ದಾಖಲೆಗಳನ್ನು ಬಿಡುಗಡೆ ಮಾಡಲಾಗಿದೆ. ಬೆಂಗಳೂರಿನಲ್ಲಿ ಮತಗಳ್ಳತನ ಆಗಿರುವ ಬಗ್ಗೆ priyank kharge ದಾಖಲೆ ರಿಲೀಸ್ ಮಾಡಿದ್ದಾರೆ.
ನಾನು ಕೈ ಜೋಡಿಸಿ ನಿಮ್ಮ ಹತ್ರ ಆಯೋಗದವರಿಗೆ ಮತ್ತೆ ನಮ್ಮ ಬಿಜೆಪಿ ಸ್ನೇಹಿತರಿಗೆ, ದಯವಿಟ್ಟು ಅಧ್ಯಯನ ಮಾಡಿ.
ಸಚಿವರಿಗೆ ಸಿಎಂ ಕಾನೂನು ಸಲಹೆಗಾರ ಪೊನ್ನಣ್ಣ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ.
This information is not my information. It is the special summary revision. Four different booths ನಲ್ಲಿ ಅವ್ರ ವೋಟ್ ಇದೆ. Booth number one one six ಅವ್ರ ಎಪಿಕ್ ಕಾರ್ಡ್ ನಂಬರ್ ನೋಡಿ. Booth number one twenty four ಅವ್ರ ಎಪಿಕ್ ಕಾರ್ಡ್ ನೋಡಿ. Booth number one twenty five EPIC card ನೋಡಿ. Booth number one twenty six EPIC card ನೋಡಿ. ಯಾವ ವ್ಯಕ್ತಿ ಮೂರ್ ಸರಿ ಅರ್ಜಿ ಹಾಕಿದಾನೆ, ನಾಲ್ಕು ಸರಿ ಇವರು ಮತದಾನದ ಹಕ್ಕು ಕೊಟ್ಟಿದ್ದಾರೆ ಇವರಿಗೆ, ಲೆಕ್ಕನೇ ಅರ್ಥ ಆಗ್ತಾ ಇಲ್ಲ. ಅಂಡ್ ಇವರು ಬಿಜೆಪಿದವರು ಮತ್ತೆ ಆಯೋಗದವರು ಪ್ರೂಫ್ ಕೊಡಿ ಪ್ರೂಫ್ ಕೊಡಿ ಅಂತ ಇದಾರಲ್ಲ, ನಾನು ಕೈ ಜೋಡಿಸಿ ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ ಆಯೋಗದವರಿಗೆ ಮತ್ತೆ ನಮ್ಮ ಬಿಜೆಪಿ ಸ್ನೇಹಿತರಿಗೆ, ದಯವಿಟ್ಟು ಅಧ್ಯಯನ ಮಾಡಿ. This information is not my information. It is the special summary revision held on April fourth twenty twenty four. Special summary revision ಯಾರಿಗೆ ಮಾಡೋದು ಅಧಿಕಾರ ಇದೆ ಅದಕ್ಕೆ? ರಾಜ್ಯ ಸರ್ಕಾರ ಮಾಡುತ್ತಾ?
ನೆಟ್ವರ್ಕ್ ಇಲ್ಲ, ಸಿಗ್ತಾ ಇಲ್ಲ.
ಕಾಂಗ್ರೆಸ್ ಪಾರ್ಟಿ ಮಾಡ್ತದ? ರಾಹುಲ್ ಗಾಂಧಿ ಅವ್ರು ಮಾಡ್ತಾರ?
ಕನೆಕ್ಟ್ ಆಗಿತ್ತು, ಆದರೆ ಸಿಗ್ತಾ ಇಲ್ಲ ನೆಟ್ವರ್ಕ್.
ನಿಮ್ಮ ರಿವಿಷನ್ ಲಿಸ್ಟ್ ಅಲ್ಲಿ ಬಂದಿರೋದು ಇದು. ರಿವಿಷನ್ ಅಂದ್ರೆ ಏನು? ಪರಿಷ್ಕರಣೆ, ರಿವ್ಯೂ. ಏನಾದ್ರೂ ಲೋಪಗಳಿದ್ರೆ ತಿದ್ದದು. ಇಲ್ಲಿ ನೋಡಿದ್ರೆ ನೀವು ಮೂರ್ ಸರಿ ಅರ್ಜಿ ಹಾಕಿದವ್ರಿಗೆ ನಾಲ್ಕು ಸರಿ ಮತದಾನದ ಹಕ್ಕು ಕೊಟ್ಬಿಟ್ಟು ರಾಹುಲ್ ಗಾಂಧಿ ಅವರಿಗೆ ನೀವು ನೋಟಿಸ್ ಅನ್ನು ಕೊಡ್ತೀರಾ?
ನೆಟ್ವರ್ಕ್ ಸಿಗ್ತಾ ಇಲ್ಲ, ಕಮ್ಮಿ ಬರ್ತದೆ.
ಇಲ್ಲಿ ಇನ್ನೊಂದು ನಂಗೆ ತಾವು ಬಹಳಷ್ಟು ಕಡೆ ತಾವು ಗಮನಿಸ್ಬಿಡ್ತೀರಾ ಮುಂದೆ ಎಲ್ಲ ಎಪಿಕ್ ನಂಬರ್ಗಳು ಹೆಂಗ್ ಬೇಕು ಹಂಗೆ ಹೆಂಚಿದ್ದಾರೆ.
ಕನೆಕ್ಟ್ ಆಗಿದೆ, ನೆಟ್ವರ್ಕ್ ಇಲ್ಲ.
What is EPIC card? EPIC card ಅಂದ್ರೆ ಎಲೆಕ್ಟರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್. ಯಾರು ಇಶ್ಯೂ ಮಾಡ್ತಾರೆ ಇದು? ರಾಜ್ಯ ಸರ್ಕಾರ ಮಾಡ್ತಾರ? ರಾಹುಲ್ ಗಾಂಧಿ ಅವ್ರು ಮಾಡ್ತಾರ? ಏನ್ ಆಯೋಗದವ್ರು ಮಾಡ್ತಾರ? ಈಗ
ಲ್ಯಾಂಡ್ ಇಲ್ವಾ?
ಇವರು
ಲ್ಯಾನ್.
ಇಷ್ಟೆಲ್ಲ ಎಪಿಕ್ ಕಾರ್ಡ್ಸ್ ಹೆಂಗ್ ಸಿಕ್ತು? ಮೂರ್ ಸರಿ ಅರ್ಜಿ ಹಾಕಿದವ್ರಿಗೆ ನಾಲ್ಕು ಸರಿ ಹೆಂಗ್ ಸಿಕ್ತು? ಫೋರ್ ಡಿಫ್ರೆಂಟ್ ಬೂತ್ಸ್ ನಲ್ಲಿ ಅವ್ರ ವೋಟ್ ಇದೆ. Booth number one one six.